Shri Jagad Guru Pancharya Maharaj की जय। राजेंद्र महाराज की जय। गंगालिंगेश्वर महाराज की जय। शिवलिंगेश्वर महाराज की जय। हानगल्ल कुमारेश्वर महाराज की जय। बसवेश्वर महाराज की जय।
ಇಲ್ಲ ಅಲ್ಲಿ ನೋಡಿ, ಇಲ್ಲ ಮುಂದಕ್ಕೆ ಮುಂದಕ್ಕೆ ಹೋಗು. ದುಡ್ಡು ಕೊಡು.
ಸರ್ವಲೋಕೋಪಕಾರಾಯ ಯೋ ದೇವಃ ಪರಮೇಶ್ವರ ಚರತ್ತತಿಥಿರೂಪೇಣ ನಮಸ್ತೆ ಜಂಗಮಾತ್ಮನೆ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನು ಸ್ಮರಿಸಿ ಆರಾಧ್ಯ ಗುರು ಹಾನಗಲ್ಲ ಯತೀಶ್ವರನನ್ನು, ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳನ್ನು, ಗುರುಶಾಂತಲಿಂಗ ಶಿವಯೋಗಿಗಳನ್ನು ಹೃದಯ ಮಂದಿರದಲ್ಲಿ ಇರಿಸಿ ಸ್ಮರಿಸಿ ಇವತ್ತಿನ ಈ ವಿಶೇಷ ಸಮಾರಂಭದಲ್ಲಿ ಪಾಲ್ಗೊಂಡು ದರ್ಶನಾಶೀರ್ವಾದವನ್ನು ನೀಡುತ್ತಿರುವ ಪರಮಪೂಜ್ಯ ಅಗರಖೇಡದ ವಿರಕ್ತ ಮಠದ ಅಪ್ಪಗಳ ಚರಣ ಸನ್ನಿಧಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಈ ತಾಣದ ಕ್ಷೇತ್ರಾಧಿಪತಿ ಜಗತ್ತಿನ ಎಲ್ಲ ಆಗುಹೋಗುಗಳನ್ನು ನೋಟು ಮಾತ್ರದಿಂದಲೇ ಮಾಡುವಂಥ ಅತ್ಯಂತ ಎಲ್ಲರ ಮನೋಮಂದಿರದಲ್ಲಿ ನೆಲೆಗೊಂಡಿರುವಂಥ ಶಂಕರಲಿಂಗನಲ್ಲಿಯೂ ಕೂಡ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನ ಈ ವಿಶೇಷ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಅಗರಖೇಡದ ಎಲ್ಲ ಹಿರಿಯರಲ್ಲಿ, ಶರಣರಲ್ಲಿ, ಯುವಕರಲ್ಲಿ, ಪ್ರತಿಷ್ಠಿತ ಹಿರಿಯರಲ್ಲಿ, ಮಕ್ಕಳಲ್ಲಿ ಎಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು. ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಶಗಣಕ್ಕೆ ಸಾಸಿರ ಹುಳ ಹುಟ್ಟದೇ ದೇವ, ಊರ ಮೃಗ ಒಂದಾಗಿರಲಾಗದೆ ಕಾಡ ಮೃಗ ಒಂದಾಗಿರಲಾರದೆ ದೇವ. ಈ ಮಾತನ್ನು ಬಸವಣ್ಣನವರು ಭಾಳ ಸುಂದರವಾಗಿ ಈ ಮಾತನ್ನು ಹೇಳ್ತಾರೆ.
ಯಾಕೆ ಈ ಮಾತನ್ನು ನಮಗೆ ಹೇಳಿದ್ರು ಅಂತಂದ್ರೆ, ಮನುಷ್ಯ ಹುಟ್ಟುತ್ತದೆ, ಹುಟ್ಟು ಅಕಸ್ಮಿತ, ಸಾವು ನಿಶ್ಚಿತ. ಒಂದಿನ ಸಾಯ್ತೇವೆ. ಹುಟ್ಟುವುದು ಅಕಸ್ಮಿತ, ಮನುಷ್ಯ ಆಗಿ ಹುಟ್ಟಿದೆವು. ಅದು ಎಷ್ಟೋ ವರ್ಷದ ಪುಣ್ಯದ ಫಲ, ಎಷ್ಟೋ ಜನ್ಮದ ಪುಣ್ಯದ ಫಲದಿಂದ ನಾವು ಮನುಷ್ಯ ಜನ್ಮಕ್ಕೆ ಬಂದಿದ್ದೆವು. ಈ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಶಿವಚಿಂತೆ, ಶಿವಜ್ಞಾನ ಇವೆಲ್ಲ ಇರಬೇಕು ಅಂತ ಅಂತಾರೆ ಬಸವಣ್ಣನವರು. ಹಾಗಾದ್ರೆ ನಾವು ಮಾಡಲ್ಲೇನು? ನಾವು ಮಾಡ್ತೇವೆ, ಮಾಡಲ್ಲಂತಲ್ಲ. ಯಾವಾಗ ಮಾಡಿದೆವು ಅಂತ ಕೇಳಿದ್ರೆ, ತಾಯಿ ಗರ್ಭದೊಳಗೆ ಇದ್ದಾಗ 9 ತಿಂಗಳ ಏನ ಗರ್ಭದೊಳಗಿದ್ದಾಗ ಆ ತಾಯಿ ಊಟ ಮಾಡುವಂಥ ಹುಳಿ, ಎಣ್ಣೆ, ಖಾರ, ಉಪ್ಪ ಇವೆಲ್ಲ ನಾವು ಗರ್ಭದೊಳಗಿದ್ದಾಗ ಅವು ನಮಗೆ ಸಹನ ಆಗ್ತಿದ್ದಿಲ್ಲ. ಆ ಸಹನ ಆಗುವ ಸಂದರ್ಭದೊಳಗೆ 1 ತಿಂಗಳ 9 ದಿವಸ ಆ ಶಿಶುವಿಗೆ ಜೀವಪ್ರಾಪ್ತವಾಗ್ತದೆ. ಆ ಜೀವಪ್ರಾಪ್ತವಾದಾಗ ನಾನು ಏನಿದ್ದೆ, ಏನಾಗಿದ್ದೆ ಹಿಂದೆ, ಯಾವ್ಯಾವ ಜನ್ಮಗಳನ್ನು ತೊಟ್ಟಿದ್ದೆ, ಈಗ ಯಾವ ಜನ್ಮ ತೊಡಾಕತ್ತೀನಿ ಅಂತ ಅದಕ್ಕೆ ಹಿಂದಿಂದೆಲ್ಲವೂ ಕೂಡ ಆ ಶಿಶುವಿಗೆ ಸ್ಮರಣೆಗೆ ಬರ್ತದೆ. ಸ್ಮರಣೆಗೆ ಬಂದು ಅದು ಹೇಳ್ತದ, ಪರಮಾತ್ಮ ಯಾವ ಕಾಲಕ್ಕೂ ಕೂಡ ನಾನು ನಿನ್ನ ಬಿಟ್ಟು ದೂರ ಇರಲ್ಲಪ್ಪ, ನಾನು ಹಿಂದೆ ತಪ್ಪು ಮಾಡೀನಿ, ಇನ್ನು ತಪ್ಪು ಮಾಡಲ್ಲ ಪರಮಾತ್ಮ, ನನ್ನ ಹೊರಗೆ ಕಳಿಸು ಅಂತ ಬೇಡ್ತದಂತೆ. ಪ್ರತಿಯೊಂದು ಜೀವ ತಾಯಿ ಗರ್ಭದೊಳಗೆ ಹೊರಗೆ ಬರಾಕ. ಅವಾಗ ನಮ್ಮ ಪ್ರಾರ್ಥನೆ, ಒಳಗಿರುವಂಥ ಶಿಶುವಿನ ಪ್ರಾರ್ಥನೆ ಭಗವಂತ ಅವಾಗ ಆಲಿಸ್ತಾನಂತ. ಏನೆಲ್ಲ ಪ್ರಾರ್ಥನೆಯನ್ನು ಮಾಡ್ತದಂತ ಶಿಶು, ನಾನು ಹಂಗಿದ್ದೀನಿ, ಹಿಂಗಿದ್ದೀನಿ, ನೀ ಅಂತಾವಿದ್ದಿ ಇಂಥವಿದ್ದಿ, ಏನೇನು ಏನೇನು ಸ್ತೋತ್ರ ಪಾರಾಯಣ ಎಲ್ಲವೂ ಕೂಡ ಆ ಶಿಶು ಕೈ ಮುಗಿದವು ಮಾಡ್ತಿರ್ತದಂತ. ಅವಾಗ ಆ ಪ್ರಾರ್ಥನೆಗೆ ಭಗವಂತ ಏನು ಮಾಡ್ತಾನ, ಒಳ್ಳೇದಾಗಲಪ್ಪ ನಿನಗೆ ಹೊರಗೆ ಹಾಕ್ತೀನಿ ಅಂತ ಹೊರಗೆ ಹಾಕ್ತಾನಂತ. ಯಾವಾಗ ಹೊರಗೆ ಆ ಶಿಶು ಬಂತು, ಅವಾಗ ಪ್ರಸೂತಿ ಅನ್ನತಕ್ಕಂಥ ಗಾಳಿ ಬೀಸಿ ಅಲ್ಲಿ ಏನಾಗ್ತದ, ಅದು ಏನು ನಾವೆಲ್ಲ ಪ್ರಾರ್ಥನೆ ಮಾಡಿದೆವು ಆ ಪ್ರಾರ್ಥನೆ ಎಲ್ಲ ಮರುವಿಗಾಗಿ ಮರ್ತು ಬಿಡ್ತೇವೆ. ಇಲ್ಲಿ ಬಂದಾಗ ನಾನು, ನಂದು, ತಂದು ಹೀಗೆಲ್ಲ ಬೆಳೆಯೋಣದರಿಂದ ನಮ್ಮ ಜೀವ, ನಮ್ಮ ಸಂಸಾರ, ನಮ್ಮ ಬದುಕು ಇದು ಕೆಡ್ತದೆ. ಅದಕ್ಕೆ ಬಸವಣ್ಣ ಹೇಳ್ತಾನ, ಅವೆಲ್ಲ ಕೆಡಬಾರ್ದಂತಂದ್ರೆ ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು. ಯಾರಿಗೆ ಶಿವಚಿಂತೆ ಇರಂಗಿಲ್ಲ, ಶಿವಜ್ಞಾನ ಇರಂಗಿಲ್ಲ, ಅವರು ಪರಮಾತ್ಮನಿಗೆ ಪ್ರಿಯರಾಗಂಗಿಲ್ಲ.
ಮತ್ತೆ ಇಲ್ಲಿ ಪುನರಪಿ ಜನನಂ ಪುನರಪಿ ಮರಣಂ, ಈ ಭವಚಕ್ರದೊಳಗೆ ತಿರುಗುದು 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 ತಿರುಗುದು, ಇದಕ್ಕೆ ಮುಕ್ತಿನೇ ಇಲ್ಲ, ದಡನೇ ಇಲ್ಲ. ಈ ದಡ ಸಿಗಬೇಕಾಗಿತ್ತು ಅಂತಂದ್ರೆ ಶ್ರಾವಣ ಮಾಸದೊಳಗೆ ಶಿವಚಿಂತೆಯನ್ನು ಮಾಡಬೇಕು, ಸ್ತೋತ್ರವನ್ನು ಮಾಡಬೇಕು. ನಿಮಗಾದಷ್ಟು 5 ಮಿನಿಟ್ ಸಿಗಲೆಕ್ಕ, 10 ಮಿನಿಟ್ ಸಿಗಲೆಕ್ಕ ಮನುಷ್ಯಗೆ ನೆಮ್ಮದಿ, ಭಗವಂತನ ಧ್ಯಾನ. ನೀವು ಯಾರ ಧ್ಯಾನ ಮಾಡಿರಿ, ನಿಮ್ಮ ನಿಮ್ಮ ವೈಯಕ್ತಿಕವಾಗಿರುವಂಥ ದೇವರು ಅದು ಹೇಳ್ತಾರೆ. ದೇವನೊಬ್ಬ ನಾಮ ಹಲವು ಪರಮ ಪತಿರತಿಗೆ ಗಂಡನೊಬ್ಬ, ಮತ್ತೊಂದು ಕೆರಗಿದರೆ ಕಿವಿಮೂಗ ಕೊಯ್ಯುವನು ಹಲವು ದೈವದ ಎಂದಲ ತಿಂಬುವರೇವು ಅಂತ. ಅಲ್ಲಿ ಏನು ಹೇಳ್ತಾರಂತಂದ್ರೆ ದೇವು ಒಬ್ಬನೇ, ಅವನೇ ಶಿವ, ಅವನೇ ಪರಮಾತ್ಮ, ಅವನೇ ವಿಷ್ಣು, ಅವನೇ ಬ್ರಹ್ಮ, ಅವನೇ ರುದ್ರ, ಅವನೇ ಗಣೇಶ, ಅವನೇ ವಿಘ್ನೇಶ, ಏನೆಲ್ಲ ಸಾವಿರಾರು ಹೆಸರುಗಳಿಂದ ನಾವು ಕರಿತೇವೆ. ಹಂಗಾದ್ರೆ ಹೆಂಗ ಅಂತ ನಿಮಗೆ ವಿಚಾರ ಮಾಡಿದಾಗ, ಉದಾಹರಣೆಗಾಗಿ ಒಬ್ಬ ಹೆಸರು ತಗೊಂತೇವೆ. ಈಗ ಒಬ್ಬ ಬಸಪ್ಪ ಅಂತ ಅದಾನ ಅಂತ ಇಟ್ಕೊಳ್ಳೋಣ. ಆ ಬಸಪ್ಪ ಏನಾಗ್ತಾನ? ತನ್ನ ತಂದೆ ತಾಯಿಗೆ ಮಗ ಆಗ್ತಾನೆ, ತನ್ನ ತಂದೆ ತಾಯಿಗೆ ಮಗ ಆಗ್ತಾನೆ. ಅದೇ ಬಸಪ್ಪಗ ಮದುವೆ ಮಾಡಿದ್ರು ಅಂದ್ರೆ ಆ ಬಸಪ್ಪ ಏನಾಗ್ತಾನ? ಗಂಡ ಆಗ್ತಾನ, ಆ ಹೆಂಡತಿಗೆ ಗಂಡ ಆಗ್ತಾನ. ಆಮೇಲೆ ಆ ಹೆಣ್ಮಗಳಿಗೆ ಹುಟ್ಟಿರುವಂಥ ಮಕ್ಕಳಿಗೆ ಬಸಪ್ಪ ಏನಾಗ್ತಾನ? ತಂದೆ ಆಗ್ತಾನ. ಆಮೇಲೆ ಆ ಮಗನ ಲಗ್ನ ಆದ ಮೇಲೆ ಮುಂದೆ ಬರ್ತಕ್ಕಂಥವರಿಗೆ ಏನಾಗ್ತಾನ? ಸೊಸೆಗೆ ಮಾವಾಗ್ತಾನ. ಆ ಹುಟ್ಟಿರುವಂಥ ಮೊಮ್ಮಕ್ಕಳಿಗೆ ಮುತ್ಯ ಆಗ್ತಾನ, ತಾತ ಆಗ್ತಾನ, ಕಾಕ ಆಗ್ತಾನ, ಬಾಬಾ ಆಗ್ತಾನ, ಅಣ್ಣ ಆಗ್ತಾನ, ಮಾವ ಆಗ್ತಾನ, ಅಜ್ಜ ಆಗ್ತಾನ. ಎಲ್ಲ ಹೆಸರುಗಳು ಯಾರಿಗೆ ಬರ್ತಾವ? ಆ ಬಸಪ್ಪ. ಬಸಪ್ಪ ಒಬ್ಬನೇ. ಆದ್ರೆ ಇಷ್ಟೆಲ್ಲ ಹೆಸರುಗಳು, ಅಜ್ಜಾದ, ಮುತ್ಯಾದ, ತಾತಾದ, ಮಾವಾದ, ಅಪ್ಪಾದ, ದೊಡ್ಡಪ್ಪಾದ, ಚಿಕ್ಕಪ್ಪಾದ, ಕಾಕಾದ, ಮಾಮಾದ, ಇಷ್ಟೆಲ್ಲ ಹೆಸರುಗಳು ಯಾರಿಗೆ ಬಂದು ಅಂತ ಕೇಳಿದ್ರೆ ಬಸಪ್ಪನಿಗೆ ಬಂದು. ಬಸಪ್ಪ ಒಬ್ಬನೇ. ಹಂಗ ಈ ಪ್ರಪಂಚದಲ್ಲಿ ಇರ್ತಕ್ಕಂಥ ದೇವರೆಲ್ಲ ಒಬ್ಬನೇ. ಆದ್ರೆ ನಾವು ಕಾಣುವಂಥ ರೀತಿಗಳ ಬೇರೆ ಅದಾವ, ನಾವು ನೋಡುವ ರೀತಿಗಳ ಬೇರೆ ಅದಾವ. ಆ ರೀತಿಗಳು ಎಲ್ಲ ನಿಮ್ಮ ನಿಮ್ಮ ವಿಚಾರಗಳು ಏನದಾವ ಅದನ್ನು ಮಾಡ್ರಿ. ಒಟ್ಟಾರೆ ಏನಪ್ಪ ಅಂತ ಕೇಳಿದ್ರೆ ಧ್ಯಾನ ಮಾಡು. ನಮಗೆಲ್ಲ ಭಗವಂತ ಏನೆಲ್ಲ ಸೌಕರ್ಯಗಳನ್ನು ಕೊಟ್ಟಾನ, ಸೌಲಭ್ಯಗಳನ್ನು ಕೊಟ್ಟಾನ, ಅವೆಲ್ಲ ನಾವು ಉಪಯೋಗ ಮಾಡ್ತೇವೆ. ಈ ಶ್ರಾವಣ ಮಾಸದೊಳಗೆ ಪುಣ್ಯಮಯವಾಗಿರುವಂಥ ಈ ತಿಂಗಳ, ಈ ಪುಣ್ಯಮಯವಾಗಿರುವಂಥ ತಿಂಗಳದೊಳಗೆ ತಾವೆಲ್ಲ ದೇವರ ನಾಮಸ್ಮರಣೆ, ಸ್ತೋತ್ರ, ಪಾರಾಯಣ, ಪೂಜೆಗಳನ್ನು ಮಾಡ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ತಮಗೆ ಎರಡು ಮಾತುಗಳನ್ನು ಹೇಳ್ತಾ, ಇವತ್ತು ನಾವು ನಿಮ್ಮ ಊರಿಗೆ ಬರ್ತಕ್ಕಂಥದ್ದು ಸನ್ನಿವೇಶ ಏನು ಅಂತ ಕೇಳಿದ್ರೆ, ನಮ್ಮ ಖೇಡಗಿ ಮಠದೊಳಗೆ ಆಗಲೇ ಸರ್ ಹೇಳ್ದಂಗೆ ನಮ್ಮ ಗುರುಗಳ ಲಿಂಗೈಕ್ಯರಾಗಿ 61 ವರ್ಷ ಆಗ್ತದೆ. ಬಸವರಾಜೇಂದ್ರ ಶಿವಯೋಗಿಗಳು ಲಿಂಗೈಕ್ಯರಾಗಿ 61 ವರ್ಷ ಆಗ್ತದೆ. ನಮ್ಮ ಧರ್ಮಣ್ಣ ಮಹಾರಾಜರ ಲಿಂಗೈಕ್ಯರಾಗಿ 28 ವರ್ಷ ಆಗ್ತದೆ. ಆಮೇಲೆ ನಮ್ಮ ಗುರುಗಳಿಗೆ ಕರ್ಕೊಂಡು ಬಂದಿರತಕ್ಕಂಥ ರಾಚಾರೂಢರು ಅಂಥೇಳಿ ಅವರು ಆರೂಢರು, ಅವರು ಅದೇ ಊರದವರು, ಗೌಡ್ರ ಮನೆತನದೊಳಗೆ ಜನನಾದವರು. ಅತ್ಯಂತ ಬಹಳಷ್ಟು ಆರೂಢರ ಪದ್ಧತಿ ಅನುಭವದೊಳಗೆ ಭಾಳಷ್ಟು ಎತ್ತರ ಮಟ್ಟಕ್ಕೆ ಅವ್ರು ಹೋದವರು. ಅಂಥವರ ಕರೆಗೆ ಓಗೊಟ್ಟಿರುವಂಥ ಗುಡ್ಡದ ಮುತ್ತೆಯವರು ಅಲ್ಲಿಗೆ ಹೋದರು, ಅವರು ಕರ್ಕೊಂಡು ಹೋದರು. ಅಂತ ಆರೂಢರು ರಾಚಾರೂಢರು ಲಿಂಗೈಕ್ಯರಾಗಿ 84 ವರ್ಷ ಆತು ಮತ್ತು ನಮ್ಮ ಜನನಾಗಿ 60 ವರ್ಷ ಆತು. ಹೀಗೆ ಎಲ್ಲ ಕಾರ್ಯಕ್ರಮ ಕೂಡೋಣದ್ರಿಂದ ಒಂದು ವಿಶೇಷವಾಗಿ ದೊಡ್ಡದೊಂದು ಕಾರ್ಯಕ್ರಮ ಮಾಡಬೇಕು. ಅದು ಎಂಥದ್ದು ಅಂತ ಕೇಳಿದ್ರೆ ಬಸವಣ್ಣನವರ puraana ಮಾಡಬೇಕು, ಬಸವ puraana ಮಾಡಬೇಕು ಅಂತ ವಿಚಾರ ಮಾಡಿ ಖೇಡಗಿ ಮಠದೊಳಗೆ ಡಿಸೆಂಬರ್ 12ರಿಂದ ಜನವರಿ 1ರ ತನ 21 ದಿನದ ಪರ್ಯಂತರವಾಗಿ ಖೇಡಗಿ ಮಠದಲ್ಲಿ ಬಸವ puraana ನಡೀತದೆ. ಅದು ಬಸವ puraana ಯಾರು ಹೇಳ್ತಾರ ಅಂತ ಕೇಳಿದ್ರೆ ನೀವೆಲ್ಲ ಯೂಟ್ಯೂಬ್ದಾಗ ನೋಡಾಕತ್ತೀರಿ, ಉಪ್ಪಿನ ಬೆಟಗೇರಿಯ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು ಅಂತ ಅವರಿಂದ ಹೇಳಿಸಬೇಕು. ಯಾಕಂತಂದ್ರೆ ಬಸವ puraana ಇತ್ತೀಚೆಗೊಳಗ ಬಸವ puraana ಹೇಳ್ತಕ್ಕಂಥವ್ರೇ ಯಾರೂ ಇದ್ದಿಲ್ಲ. ನಾವು ಸಣ್ಣರಿದ್ದಾಗ ಶೆಟ್ಟರ್ ಮಠದ ಸ್ವಾಮಿಗಳು ಹೇಳ್ತಿದ್ರು, ಅದನ್ನು ನಾವು ಕೇಳಿದ್ದೆವು. ಆದ್ರೆ ಇವರಷ್ಟು ಸವಿಸ್ತಾರವಾಗಿ ನಾವು ಅವತ್ತು ಕೇಳಿದ್ದಿಲ್ಲ. ಆದ್ರೆ ಮುದೋಳ ಮೃತ್ಯುಂಜಯ ಸ್ವಾಮಿಗಳಂತಿದ್ರು, ಅವರು ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಹೇಳುವಂಥ ಸ್ವಾಮಿಗಳಾಗಿದ್ದರು. ಅದರ ಮೇಲೆ ಇತ್ತೀಚೆ ನಾವು ಈ ಕಡೆ 50 ವರ್ಷರೇ ಆತು ನಾವು puraana ಕೇಳಾಕತ್ತು ಕರೆ ಅಂಥ ಯೋಗ್ಯವಾಗಿರುವಂಥ ಬಸವ puraana ಹೇಳುವಂಥ ಸ್ವಾಮಿಗಳನ್ನ ನಾವು ನೋಡಿದ್ಲೇ ಇಲ್ಲ. ಇವತ್ತ ಉಪ್ಪಿನ ಬೆಟಗೇರಿ ಮಹಾಸ್ವಾಮಿಗಳು ಅದ್ಭುತವಾಗಿ puraana ಹೇಳ್ತಾರೆ. ಅವರ puraana ಕೇಳುವುದೇ ಒಂದು ಸೌಭಾಗ್ಯ. ಅವರ puraana ಹಚ್ಚಬೇಕು ಅಂತ ಹೇಳಿ ಅವರಿಂದ ಕೇಳಬೇಕು ಅಂತ ಹೇಳಿ ಎಷ್ಟೆಷ್ಟೋ ಸ್ವಾಮಿಗಳು ಕೂತಾರ, ಎಷ್ಟೆಷ್ಟೋ ಭಕ್ತರು ಕೂತಾರ. 4 ವರ್ಷ, 5 ವರ್ಷ, 6 ವರ್ಷ ಆದರೂ ಅವರಿಗೆ ನಂಬರ್ ಸಿಗ್ತಾ ಇಲ್ಲ, ಅವರಿಗೆ ಇವರು ಒಪ್ಪುತ್ತಾ ಇಲ್ಲ. ಆದರೂ ನಮ್ಮ ಖೇಡಗಿಯ ಸುದೈವ, ನಿಮ್ಮೆಲ್ಲರ ಒಂದು ಪ್ರೀತಿ, ಅಂತಃಕರಣ ಅದೆಲ್ಲ ನಮ್ಮ ಅಜ್ಜರ ಮೇಲೆ ಬಹಳಷ್ಟು ಪ್ರೀತಿ ಹುಟ್ಟುಕೊಳ್ಳೋದ್ರಿಂದ ಅವ್ರೇನು ಮಾಡ್ಯಾರ, ಖೇಡಗಿಯೊಳಗೆ 21 ದಿನದ ಪರ್ಯಂತರವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಬರ್ತೀನಿ ಅಂತ ಒಪ್ಕೊಂಡಾರ. ಆ ನಿಟ್ಟಿನೊಳಗೆ ನೀವೆಲ್ಲ ಅವ್ರ ಬಾಯಿಂದ pravachan ಕೇಳಬೇಕು ಅನ್ನೋದು ನನ್ನ ಆಸೆ.
ಅದರ ಜೊತೆಗೆ 21 ಹಳ್ಳಿ ಸಂಚಾರಿ ಬಸವ puraana ಅಂತ ಹೇಳಿ ಮಾಡಾಕತ್ತಿದ್ದೆವು. ಆ ಸಂಚಾರಿ ಬಸವ ಪುರಾಣದ ಉದ್ದೇಶ ಏನು ಅಂತಂತ ಕೇಳಿದ್ರೆ, ಧರ್ಮದ ಜಾಗ್ರತೆ, ಚಟಗಳ ಭಿಕ್ಷೆ ಮತ್ತು ಧರ್ಮಕ್ಕೆ ಕುಂದು ಕೊರತೆ ಬಾರದಂಗೆ ನಮ್ಮ ಯುವಕರಲ್ಲಿ ಒಂದು ಉತ್ಸಾಹ ತುಂಬುದು, ಕ್ರಿಯಾಶೀಲರಾಗಬೇಕು, ಕಾಯಕಶೀಲರಾಗಬೇಕು ಅಂತ ಹೇಳಿ ಧರ್ಮದ ಸಂದೇಶವನ್ನು ಸಾರ್ಕೊಂತ ಬರೇ ನಾವು ಅಲ್ಲೇ ಮಾಡೋದಲ್ಲ, ನಿಮ್ಮೂರಿಗೂ ಕೂಡ ಆ ಬಸವಣ್ಣನವರ ಕೃಪೆ ಆಗಲಿ ಎನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು 21 ಹಳ್ಳಿಗಳಲ್ಲಿ ಮಾಡಬೇಕು ಅಂತ ಅದೊಂದು ಆಯೋಜನವನ್ನು ನಾವು ಮಾಡಿಕೊಂಡಿದ್ದೆವು. ನೀವೆಲ್ಲ ಅದರೊಳಗೆ ನಮ್ಮಲ್ಲಿ ಆಗಲಿ ಅಂತಂದ್ರೆ ಅದರೊಳಗೆ ನಾವು ನಾಳೆ ಮೀಟಿಂಗ್ ಕರೆದಾಗ ನೀವು ಒಪ್ಕೊಂಡ್ರಿ ಅಂದ್ರೆ ಅದನ್ನು ತಾರೀಕನ್ನು ನಾವು ನಿಮ್ಗೆ ತಿಳಿಸುವಂಥವರಾಗ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ, ಮತ್ತು ಅದರ ಜೊತೆಗೆ ಏನು ಅಂತಂದ್ರೆ 5,000 ಮುತ್ತೈದರನ್ನು ಉಡಿ ತುಂಬಬೇಕು ಅಂತ ಅದೊಂದು ಯೋಜನೆ ಇಟ್ಟುಕೊಂಡಿದ್ದೆವು. 1008 ಕುಂಭಾಭಿಷೇಕ ಮಾಡಬೇಕು ಅಂತ ಅದೊಂದು ಯೋಜನೆ ಇಟ್ಟುಕೊಂಡಿದ್ದೆವು. ಮತ್ತು ಸಾಮೂಹಿಕ ಲಗ್ನ 11 ಸಾಮೂಹಿಕ ಲಗ್ನ ಮಾಡಬೇಕು ಅಂತ ಅದೊಂದು ಆಯೋಜನೆ ಇಟ್ಟುಕೊಂಡಿದ್ದೆವು. ತುಲಾಭಾರ ದಾಸೋಗ ಅಂದ್ರೆ ದಿನನಿತ್ಯಲೂ 21 ದಿನದ ಪರ್ಯಂತರವಾಗಿ ಬಸವಣ್ಣನವರ puraana ನಡೀತು ಅಂದ್ರೆ ಅದು ದಾಸೋಗ ನಡಿಬೇಕು. ಅದು ದಾಸೋಗವನ್ನು ಕಲ್ಪಿಸಿಕೊಡ್ತಕ್ಕಂಥದ್ದು. ಅದು ಏನದ, ನೆತ್ತಿಗೆ ಜ್ಞಾನ ಕೊಟ್ಟರು ಹೊಟ್ಟೆಗೆ ಅನ್ನ ಕೊಡುವಂಥದ್ದು. ಅದಕ್ಕೆ ಬಸವಣ್ಣನವರು ಲಕ್ಷದ ಮೇಲೆ 96,000 ಜಂಗಮರನ್ನ, ಭಕ್ತಗಳನ್ನು ಅವ್ರನ್ನ ಪ್ರಸಾದ ಮಾಡಿಸಿ ಹೋಗ್ಯಾರ. ಆ ನಿಟ್ಟಿನೊಳಗೆ ನಾವು ನಮ್ಮ ಕೈಲಿ ಆದಷ್ಟು ಆ ದಾಸೋಹದ ಸೇವೆ ಮಾಡಬೇಕು ಅಂಥೇಳಿ ಅದನ್ನು ಹುಟ್ಟು ಹಾಕ್ಕೊಂಡಿರುವಂಥ ಈ ಎಲ್ಲ ಕಾರ್ಯಕ್ರಮಗಳು ಇರೋಣದ್ರಿಂದ ನಿಮ್ಮ ಬೋರ್ ಶಾಂತಿ, ನಿಮ್ಮ ಮಕ್ಕಳು ಹುಟ್ಟದಾಗ ಲಗ್ನಕ್ಕೆ ಹೆಂಗೆ ಕರಿತಿರಲ್ಲ, ನಮಗ ಬಂದು ಆಮಂತ್ರಣ ಕೊಡ್ತಿರಲ್ಲ, ಬರ್ರಿ ಬೇಕ್ರಿಯಪ್ಪ ಅಂಥೇಳಿ ನಾವು ನಿಮಗೆಲ್ಲ ಆಮಂತ್ರಣ ಕೊಡಕ್ಕೆ ಬಂದಿದ್ದೇವೆ. ನಾವು ಕಾಯಿ ಕಾಯಿ ಎಲಿ ಅಡಿಕೆ ತಗೊಂಡು ನಾವು ಬಂದು ಉದ್ದೇಶ ಇಷ್ಟೇ, ನೀವು ನಮ್ಮವರು, ಅಗರಖೇಡದ ಭಕ್ತರಂದ್ರೆ ನಮ್ಮವರು. ಅದಕ್ಕಾಗಿ ನಿಮಗೆ ಈ ಎಲ್ಲ ಕಾರ್ಯಕ್ರಮ ಹಾಕ್ಕೊಂಡಿದ್ದೇವಪ್ಪ, ನೀವು ಬರ್ರಿ, ಆ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ರಿ, ಆ ಕಾರ್ಯಕ್ರಮ ಅದು ಯಶಸ್ವಿಗೊಳಿಸುವಂಥ ಜವಾಬ್ದಾರಿ ನಿಮ್ಮ ಮೇಲೂ ಕೂಡ ಇರಲಿ ಎನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳಿ, ತಾವು ಅಗರಖೇಡದ ಸದ್ಭಕ್ತರು, ನೀವೆಲ್ಲ ಉತ್ಸಾಹ ಮಂದಿ, ನೀವೆಲ್ಲ ಮಾಡ್ಬೇಕಂದ್ರೆ ಮಾಡಬೇಕು. ಭಾಳ ಬುದ್ಧಿವಂತರು, ಉತ್ಸಾಹಿಗಳು, ಭಕ್ತಿವಂತರು. ಅದಕ್ಕೆ ಈ ಕಾರ್ಯಕ್ರಮದೊಳಗೆ ನೀವು ಬರಬೇಕು. ನಾವು ಈ ಶ್ರಾವಣ ಆದ ಮೇಲೆ ಮೀಟಿಂಗ್ ತೊಗೊತೇವು. ಆ ಮೀಟಿಂಗದೊಳಗೆ ನೀವೆಲ್ಲ ಬಂದ್ರಿ ಅಂದ್ರೆ ನಮಗೆ ಭಾಳಷ್ಟು ಅನುಕೂಲ ಆಗ್ತದೆ. ಏನೇನು ಆಯೋಜನೆ ಅಲ್ಲಿ ಮಾಡಬೇಕು ಅನ್ನೋ ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ಅಲ್ಲಿ ಹೇಳಿದ್ರಿ ಅಂದ್ರೆ ಅದು ಪೂರ್ಣ ಆಗ್ತದೆ. ಈ ಕಾರ್ಯಕ್ರಮ ಒಟ್ಟಾರೆ ಬಸವಣ್ಣನವರ puraana ಭಾಳ ಯಶಸ್ವಿಯಾಗಿ ಆಗಬೇಕಾಗ್ಯದ. ನೂರಾರು ಮಂದಿ ಸ್ವಾಮಿಗಳು ಬರ್ತಾರೆ ಮತ್ತು ಜಗದ್ಗುರುಗಳು ಬರ್ತಾರೆ ಮತ್ತು ರಾಜಕಾರಣಿಗಳು ಬರ್ತಾರೆ ಮತ್ತು ಒಳ್ಳೊಳ್ಳೆ ಮೇಧಾವಿಗಳನ್ನು ಸನ್ಮಾನ ಮಾಡುವಂಥ ಅವಕಾಶಗಳದಾವ. ಅದಕ್ಕೆ ತಮ್ಮ ಸಲಹೆ ಸೂಚನೆ ಆ ಸಂದರ್ಭದೊಳಗೆ ಕೊಡಬೇಕು ಅನ್ನುವಂಥ ಮಾತನ್ನು ಹೇಳಿ ತಾವೆಲ್ಲ ಬರಬೇಕು ಅಂಥೇಳಿ ನಾವು ಆಮಂತ್ರಣ ತಂದಿದ್ದೇವೆ. ನೀವು ಊರು ವತಿಯಿಂದ ಒಂದು 5 ಮಂದಿ ಎದ್ರಿ ಅಂದ್ರೆ ನಿಮ್ಗೆ ನಾವು ಆಮಂತ್ರಣ ಅಂದ್ರೆ ಎಲ್ಲರಿಗೆ ಕೊಟ್ಟಂಗೆ ಅದು ಏನು ಈ ಎಲ್ಲರೂ ಬಂದ್ರೂ ಹೌದು, ಅದರದ್ದೇನಿಲ್ಲ. ಸುಮ್ಮನೆ ಒಂದು 5 ಮಂದಿ ನೀವು ಬಂದ್ರಿ ಅಂದ್ರೆ ನಿಮ್ಗೆ ನಾವು ಆಮಂತ್ರಣ ಕೊಡಬೇಕು ಅನ್ನುವಂಥ ಭಾವವನ್ನು ಇಟ್ಕೊಂಡಿದ್ದೆವು. ಅದಕ್ಕೆ ತಾವೆಲ್ಲ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀರಿ ಅನ್ನುವಂಥ ಭಾವ ನಮ್ಮ ಬಳಿ ಐತಿ ಅನ್ನುವಂಥ ಮಾತನ್ನು, ಯಾಕಂದ್ರೆ ನೀವು ಭಾಳ ಉತ್ಸಾಹಿಗಳಿದ್ದೀರಿ ಮತ್ತು ಧರ್ಮಿಷ್ಠರಿದ್ದೀರಿ ಮತ್ತು ಧರ್ಮದ ಕೆಲಸಕ್ಕೆ ಭಾಳಷ್ಟು ಮುಂಚೂಣಿಯಲ್ಲಿ ಇರುವಂಥ ಸದ್ಭಕ್ತರಿದ್ದೀರಿ. ತಮ್ಮ ಸಹಾಯ ಸಹಕಾರ ನಮಗೆ ಭಾಳ ಅವಶ್ಯದ. ಅದಕ್ಕೆ ತಾವು ಕೂಡ ಅದನ್ನು ಯಶಸ್ವಿಗೊಳಿಸ್ತೀರಿ ಅಂತೇಳಿ ನನ್ನೆರಡು ಮಾತನ್ನು ಶ್ರೀ ಗುರು ಪಾದಕ್ಕೆ ಸಮರ್ಪಣೆ ಮಾಡ್ತೀನಿ.
ಈ ಕಡೆ ಫ್ರಂಟ್ ಬಾ, ಕ್ಯಾಮ್ರಾ ಅಲ್ಲೇ.
ಖೇಡಗಿ ಮಠದ ಕಾರ್ಯಕ್ರಮದ ಮೀಟಿಂಗ್ ಅದ ಏನು ಶ್ರಾವಣ ಆದ ಕೂಡಲೇ ಮೀಟಿಂಗ್ ಕರಿತೇವೆ. ತಾವೆಲ್ಲ ಅದರೊಳಗೆ ಭಾಗ ಆಗಬೇಕು ಅನ್ನುವಂಥ ಏನು ಆಶೆ ನಮ್ಮದದ. ಆ ಕಾರ್ಯಕ್ರಮದೊಳಗೂ ಕೂಡ ಭಾಗ ಆಗ್ಬೇಕು ಅಂತೇಳಿ ತಮ್ಗೆ ಆಮಂತ್ರಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯರಾದ ಬಸವಾದಿ ಪರಮಂತರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ, ಹಾನಗಲ್ಲ ಗುರುಕುಮಾರ ಶಿವಗಳನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ, ಗುಡ್ಡದ ಬಸವರಾಜೇಂದ್ರ ಶಿವಗಳನ್ನು ಕೂಡ ಸ್ಮರಣೆ ಮಾಡಿಕೊಳ್ಳುತ್ತಾ, ಗ್ರಾಮ ಅಧಿದೇವನಾಗಿರ್ತಕ್ಕಂಥ ಶಂಕರಲಿಂಗೇಶನನ್ನು ಸದ್ಗುರು ಪ್ರಭುಲಿಂಗೇಶನ ಕೂಡ ಸ್ಮರಣೆ ಮಾಡಿಕೊಳ್ಳುತ್ತಾ, ಶುಭ ಸಂಜೆಯಲ್ಲಿ ಅಗರಖೇಡ ಗ್ರಾಮಕ್ಕೆ ಆಗಮಿಸಿ ತಮಗೆಲ್ಲ ಕೂಡ ಆಮಂತ್ರಣವನ್ನು ಕೊಟ್ಟು, ಅದರ ಜೊತೆಗೆ ವಿದ್ಯಾಗುರುಗಳು ಆಗಿರುವಂಥ ಲಿಂಗ ಪೂಜಾ ನಿಷ್ಠರಾಗಿರುವಂಥ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳು ವಿರಕ್ತ ಮಠಕ್ಕೆ ಅಡುಗೆಯ ಪರಮ ಪೂಜ್ಯರ ಶ್ರೀಚರಣಕ್ಕೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಹಾಗೂ ಅಗರಖೇಡದ ಎಲ್ಲ ಗುರು ಹಿರಿಯರ ಯುವಕರಲ್ಲೂ ಕೂಡ ಅನಂತ ಶರಣು ಶಿವಶರಣಾರ್ಥಿ.
ತಮಗೆಲ್ಲ ಗಮನಕ್ಕೆ ತಂದ ಹಾಗೆ ತಮಗೆಲ್ಲ ತಿಳಿಸಿಕೊಟ್ಟರು ಗುರುಗಳು. ಇದು ಸಮಾಜದ ಕಾರ್ಯಕ್ರಮ ಇರುವುದರಿಂದ ಅಗರಖೇಡದ ಗ್ರಾಮಕ್ಕೆ ಬಂದು ತಮಗೆಲ್ಲ ನಾವು ಕೂಡ ಭಾಳ ಸಾರಿ ಭಕ್ತರು ಅಪ್ಪಗಳೆಲ್ಲದರ ಕೇಳ್ರಿ, ನಾವು ಆಮಂತ್ರಣ ಕೊಡೋಣ ಅಂತೇಳಿ ನಮ್ಗೆ ಕರೆ ಬಂದಕ್ಕರ ನಿಮ್ಮ ಮಾತಿಗೆ ಒಗ್ಗಟ್ಟು ಅಪ್ಪಗಳು ಯಾವ ಕಾರ್ಯಕ್ರಮ ಕೂಡ ಇಲ್ಲಿವರೆಗೆ ಅಗರಖೇಡದಾಗ ತಪ್ಪಿಸಿದ್ದು ಇತಿಹಾಸವೇ ಇಲ್ಲ. ಆದ ಕಾರಣಕ್ಕಾಗಿ ನಾವೆಲ್ಲರೂ ಕೂಡಿ ನೀವೆಲ್ಲರೂ ಕೂಡಿ ಒಂದು ಗುರುವಿನ ಕಾರ್ಯಕ್ರಮ ನಹ ಭೂತೋ ನಹ ಭವಿಷ್ಯಂತ ಅನ್ನುವಂಥ ರೀತಿ ಒಳಗೆ ಅವರು ಕೊಟ್ಟಿರ್ತಕ್ಕಂಥ ಭಿನ್ನಯವನ್ನು ಸಹ ಸಂತೋಷವಾಗಿ ಎಲ್ಲ ಅಗರಖೇಡದ ಭಕ್ತರು ಒಪ್ಪಗೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಅದರ ಜೊತೆಗೆ ಯಾವುದೇ ಒಂದು ಕಾರ್ಯಕ್ರಮ ಇದ್ದರೂ ಕೂಡ ಪ್ರತಿ ವರ್ಷವೂ ಕೂಡ ಖೇಡಗಿ ಮಠಕ್ಕೆ ಹೋಗಿ ನಾವೆಲ್ಲ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತೇವೆ. ಅಗರಖೇಡದ ಭಕ್ತರು ಕೂಡ ಬಂದು ಭಾಗಿಯಾಗ್ತಾರೆ ಅನ್ನುವಂಥದ್ದು ಸಂತೋಷನೂ ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಈ ಸುತ್ತಮುತ್ತ ಯಾವುದೇ ಗ್ರಾಮ ಇದ್ದರೂ ಕೂಡ ಕಾರ್ಯಕ್ರಮಕ್ಕೆ ನಮ್ಮ ಭಕ್ತರು ಇರ್ತಾರೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಇವತ್ತು ಹೇಳುವಂಥ ನುಡಿಗಳನ್ನು ಶ್ರಾವಣ ಮಾಸದ ವಿಶೇಷ ಕುರಿತು ಅಪ್ಪಗಳು ಕೂಡ ಭಾಳ ಚೆಂದಾಗಿ ತಮಗೆಲ್ಲ ಆಶೀರ್ವಚನ ಮುಖಾಂತರ ತಿಳಿಸಿದರು. ಆ ಅಪ್ಪಗಳು ಕೂಡ ನಿಮ್ಮ ಭಿನ್ನಯವನ್ನು ನಾವೆಲ್ಲ ಭಕ್ತರು ಸ್ವೀಕರಿಸಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭಕ್ಕೆ ಹೇಳಕ್ಕೆ ಇಚ್ಛೆಪಡ್ತೇನೆ. ಎಲ್ಲರೂ ಕೂಡ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡೋಣ ಅನ್ನುವಂಥದ್ದನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಶ್ರೀ ಗುರುಪಾದಕ್ಕೆ ಸಮರ್ಪಣೆ ಮಾಡ್ತೇನೆ.